गणनायकाय गणदैवताय गणाध्यक्षाय धीमहि गुणशरीराय गुणमण्डिताय गुणेशानाय धीमहि गुणातीताय गुणाधीशाय गुणप्रविष्टाय धीमहि। एकदन्ताय वक्रतुण्डाय गौरीतनयाय धीमहि गजेशानाय भालचन्द्राय श्रीगणेशाय धीमहि। एकदन्ताय वक्रतुण्डाय गौरीतनयाय धीमहि गजेशानाय भालचन्द्राय श्रीगणेशाय धीमहि।
ಸ್ವಾತಂತ್ರ್ಯ ಸಂಗ್ರಾಮದ ಹೋರಾಟದಲ್ಲಿ ಸಾವಿರದ ಎಂಟುನೂರ ತೊಂಬತ್ತೆರಡರಲ್ಲಿ ಗರ್ಭಗುಡಿಯಲ್ಲಿ ಇರುವಂತಹ ಗಣಪನನ್ನ ಸಾರ್ವಜನಿಕವಾಗಿ ರಸ್ತೆಗೆ ತಂದು ರಸ್ತೆಗಳಲ್ಲಿ ಸಾರ್ವಜನಿಕರನ್ನು ಒಂದುಗೂಡಿಸಿಕೊಂಡು ಇಡೀ ಸಮಾಜ ಸ್ವಾತಂತ್ರ್ಯದ ಸಂಗ್ರಾಮದಲ್ಲಿ ಜೋಡಿಸಿಕೊಳ್ಬೇಕೆನ್ನುವಂತಹ ದೃಷ್ಟಿಯಿಂದ ಇವತ್ತು ಗಣ ಅವತ್ತು ಗಣೇಶೋತ್ಸವ ಪೂಜೆಗಳು ಗ್ರಾಮ ಗ್ರಾಮಗಳಲ್ಲಿ ಮಹಾರಾಷ್ಟ್ರದಲ್ಲಿ ಆರಂಭ ಆಯಿತು.
ನಮಸ್ತೆ ಎಲ್ಲರಿಗೂ. ನನ್ನ ಹೆಸರು ಸ್ವರ. ನಾನು ಒಂದನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಒನ್ ಒನ್
ಬಾಲಗಂಗಾಧರ ತಿಲಕರ ಯಾವ ಕನಸು ಇದೆ ಅದೇ ರೀತಿಯಾಗಿ ಇಡೀ ದೇಶಾದ್ಯಂತ ಇವತ್ತು ಗಣೇಶೋತ್ಸವದ ಬಹಳ ವಿಜೃಂಭಣೆಯಿಂದ ನಡೀತಿದೆ.
ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭಾ ನಿರ್ವಿಘ್ನಂ ಕುರುವೇ ದೇವ ಸರ್ವಕಾರ್ಯೇಷು ಸರ್ವದಾ.
ಅದೇ ರೀತಿಯಾಗಿ KARKALAದಲ್ಲೂ ಕೂಡ ಎಲ್ಲ ಕಡೆಗಳಲ್ಲಿ ಇವತ್ತು ಗಣೇಶೋತ್ಸವ ಸಮಿತಿಗಳಿಂದ ಭಾರಿ ಚೆನ್ನಾಗಿ ಗಣೇಶೋತ್ಸವಗಳು ನಡೀತಾ ಇದೆ. ಇಡೀ ಸಮಾಜವನ್ನು ಒಂದು ಜೋಡಿಸುವಂತ ಕೆಲಸ, ಇಡೀ ಸಮಾಜ ಅದರಲ್ಲಿ ಜೊತೆಗೂಡಿಕೊಂಡು ಕೆಲಸ ಮಾಡುವಂತಹ ಒಂದು ಒಳ್ಳೆಯ ಕೆಲಸ ಇವತ್ತು ಈ ಸಾರ್ವಜನಿಕ ಗಣೇಶೋತ್ಸವ ಸಮಿತಿಗಳ ಮೂಲಕ ಆಗ್ತಾ ಇದೆ.
ಮೋದಾಲಂದಿಪೆ ನಿನಗೆ ಗಣನಾಥ ಆ ದೇವ ವಂದಿಪೆ ನಿನಗೆ ಗಣನಾಥ.
ಬಹಳ ಒಳ್ಳೆಯ ಕಾರ್ಯ ಇವತ್ತು ಆಗ್ತಾ ಇದೆ. ಧಾರ್ಮಿಕ ಚಟುವಟಿಕೆಯ ಜೊತೆ ದೇಶದ ಕಾರ್ಯ, ಧರ್ಮದ ಕಾರ್ಯ ಕೂಡ ಈ ಗಣೇಶೋತ್ಸವ ಸಮಿತಿಯಿಂದ ಆಗಬೇಕೆನ್ನುವಂತಹ ಬಾಲಗಂಗಾಧರ ತಿಲಕರ ಏನು ಯೋಚನೆ ಇತ್ತು, ಅದೇ ರೀತಿ ಇವತ್ತು ಸಮಾಜದಲ್ಲಿ ನಡೀತಾ ಇದೆ.
ಮೋದಾಲಂದಿಪೆ ನಿನಗೆ ಗಣನಾಥ ಆ ದೇವ ವಂದಿಪೆ ನಿನಗೆ ಗಣನಾಥ.